ಸೃಷ್ಟಿಯೊಳಗ, ನನ್ನ ರಕ್ಷಣೆಯೊಳಗ, ನನ್ನ ಲಯದೊಳಗ, ಆ ಇಡೀ ಬ್ರಹ್ಮಾಂಡನೆ, ಇಡೀ ಜಗತ್ತ ನನ್ನಿಂದ ಸೃಷ್ಟಿಯಾಗ್ಯದ, ಉತ್ಪತ್ತಿಯಾಗ್ಯದ. ಇದು ಲಯ ಎಲ್ಲವೂ ನನ್ನಿಂದ ನನ್ನ ಸೂತ್ರದೊಳಗೆ ನಡೀತದೆ. ಆ ಸೃಷ್ಟಿಯೊಳಗೆ ಇದು ಒಂದು ಸೃಷ್ಟಿ, ವಿಚಿತ್ರ ಸೃಷ್ಟಿ ಅದಲ್ಲ. ಎಂತ ಪುಣ್ಯಾತ್ಮ ಇವ, ನನಗಾಗಿ ತಪಸ್ಸು ಮಾಡ್ತಾನ ಅಂದ್ರೆ ತನಗಾಗಿ ಅಲ್ಲ, ನನಗಾಗಿ ಮಾಡ್ತಾನ ಅಂತ ತಿಳಿದು ಕಣ್ಣಾಗ ಆನಂದ ಬಾಷ್ಪವನ್ನು ತಂದಿರುವಂತ ಶ್ರೀಗಿರಿಯ ಪುಣ್ಯಾತ್ಮ, ಆ ಪುಣ್ಯದ ಪರಮಾತ್ಮ ಶಿಲಾದ ಮಹಾಮುನಿಯನ್ನ ತಬ್ಬಿಕೊಂತಾರೆ. ಶಿಲಾದ ಮಹಾಮುನಿಯನ್ನ ತಬ್ಕೊಂಡಿರುವಾಗ ಅವಾಗ ಅಲ್ಲೇ ತಾಯಿ ಪಾರ್ವತಿನೂ ಪ್ರತ್ಯಕ್ಷಳಾಗ್ತಾ. ಪ್ರತ್ಯಕ್ಷಳಾಗಿರುವಾಗ ಇಡೀ ಒಂದು ಮಲ್ಲಿಕಾರ್ಜುನ ಅಲ್ಲ, ಪರಮಾತ್ಮ ಪಾರ್ವತಿಯರು ಏಕಕಾಲದೊಳಗ ಸಾಕಾರ ರೂಪಗೊಂಡು ಶಿಲಾದ ಮಹಾಮುನಿಗೆ ವರವನ್ನು ದಯಪಾಲಿಸಿ ಅವನಿಗೆ ಅನುಗ್ರಹಿಸಿ ನನಗಾಗಿ ಬೇಡ್ತಿ ಅಂದಾಗ, ನಿನಗಾಗಿ ಏನಾರು ಕೇಳು ಅಂದಾಗ ಇಡೀ ನಾಡಿಗಾಗಿ ಅಲ್ಲ, ಇಡೀ ವಿಶ್ವಕ್ಕೆ ಬೇಡ್ಕೊಂತಾನೆ ಶಿಲಾದ ಮಹಾಮುನಿ. ಹಾಗಾದ್ರೆ ಎಲ್ಲಾ ಬೇಡ್ಕೊಂಡಿಯಲ್ಲಪ್ಪ, ನಿನಗೊಂದು ವರ ಏನ್ ಬೇಕು, ಏನಾದ್ರು ಫಲ ಕೇಳು, ಏನಾದ್ರು ಮಗನ ಕೇಳು, ಅಲ್ಲಿಂದ ನಿನಗೆ ಒಳಿತಾಗ್ತೈತಿ ಅಂದಾಗ ಅವಾಗ ಶಿಲಾದ ಮಹಾಮುನಿ ಅಂತಾನೆ, ನನ್ನ ಮಗನ ಕೇಳ್ತೀನಿ ಇಲ್ಲ ಅಂತ ಹೇಳಲ್ಲ, ವರ ಬೇಡ್ತೀನಿ ಇಲ್ಲ ಅಂತಲ್ಲ, ಇಪ್ಪತ್ನಾಲ್ಕು ತಾಸು ನಡೆಯುವಾಗ, ನುಡಿಯುವಾಗ, ಮಲಗಾಗ, ಕುಳಿತಾಗ, ಒಂಬಾಗ ಒಂಬಾಗ ಇಪ್ಪತ್ನಾಲ್ಕು ತಾಸು ಶಿವಸ್ಮರಣೆಯೊಳಗ ಕಾಲ ಕಳೆಯುವಂತ ಮಗ ಇದ್ದ ನನಗೆ ದಯಪಾಲಿಸುವಂತ ಬೀಳ್ತಾನೆ ಶಿಲಾದ ಮಹಾಮುನಿ. ಬೇಡಿಕೊಂಡಿರುವಾಗ ತಥಾಸ್ತು ಅಂತ ಆಶೀರ್ವಾದ ಮಾಡಿದಾಗ ಶಿಲಾದ ಮಹಾಮುನಿಯ ವರಪುತ್ರನಾಗಿ ಅವತರಿಸಿ ಬಂದಂತ ಪುಣ್ಯದ ಮಗನೇ ಬಸವಣ್ಣ, ಅಂದ್ರೆ ನಂದಿ ಬಸವ, ಅವನೇ ನಂದೀಶ. ಯಾರ ಮಗ? ಶಿಲಾದ ಮಹಾಮುನಿಯ ಮಗ. ಇವತ್ತಿಗೆ ಕೂಡ ಆ ನಂದಿ ಅವತಾರ ಆಗಿರುವಂತ ಸ್ಥಾನನೇ ನಂದ್ಯಾಲ ಅಂತ ಬರುತ್ತ ಅಲ್ಲಿ ಆಂಧ್ರದೊಳಗೆ. ಇವತ್ತಿಗೆ ಅಲ್ಲೇ ಅದೇ. ಅಲ್ಲೇ ಒಂದು ನಂದ್ಯಾಲಲ್ಲಿಂತ್ರನೇ ಮುಂದೆ ನೂರು ಕಿಲೋಮೀಟರ್ ಕಮ್ಮ ಆಗ್ತದೆ, ಒಂದು ನೂರು ಕಿಲೋಮೀಟರ್ ಮೇಲೆ ಶ್ರೀಶೈಲ ಆಗ್ತದ. ಆ ನಂದ್ಯಾಲ ಬೆಟ್ಟ ನೋಡಬೇಕು, ಬಸವಣ್ಣನ ಆಕಾರ ಅಲ್ಲೇ ನೋಡಾಕ ಎರಡು ಕಣ್ಣ ಸಾಲಲ್ಲ. ಆ ನಂದ್ಯಾಲದಿಂದ ಮುಂದೆ ಸಾಗ್ತಾ ಸಾಗ್ತಾ ಹೋದ್ವಿ ಅಂದ್ರ ಆತ್ಮಕೂರು ಅಂತ ಬರುತ್ತದ. ಆ ಆತ್ಮಕೂರು ಪರರ ಆತ್ಮಗೆ ಕುರುಹು ತೋರಿಸಿದಂತ ಪುಣ್ಯದ ಸ್ಥಾನ ಅದು. ಸುಮ್ಮನೆ ಹೆಸರು ಬಂದಿಲ್ಲ. ಪರರ ಆತ್ಮಕ್ಕ ಕುರುಹು ತೋರಿಸುವಂತ, ಕುರುವಿಗೆ ದಾರಿ ತೋರಿಸಿರುವಂತ ಪುಣ್ಯದ ಶ್ರೀಗಿರಿಯ ಸ್ಥಾನಕ್ಕ ಅಧಿಪತಿಯಾಗಿರುವಂತ ಪುಣ್ಯದ ಸ್ಥಾನನೇ ಆತ್ಮಕೂರು ಅಂತ ಬರುತ್ತದೆ. ಆತ್ಮಕೂರದಿಂದ ಮುಂದೆ ಹೋದಿವಿ ಅಂದ್ರ ಅರವತ್ತೆರಡರಿಂದ ಐವತ್ತೆರಡು ಕಿಲೋಮೀಟರ್ ಮುಂದೆ ಇರುವುದೇ ಶ್ರೀಶೈಲಂ. ಅದೇ ಶ್ರೀಶೈಲ. ಆ ಶ್ರೀಶೈಲಕ್ಕೆ ಮಾರ್ಗದರ್ಶನದೊಳಗೆ ಹೋಗುವಾಗ ಇಡೀ ಒಂದು ನಾಲ್ಕು ದಿಕ್ಕಿಗೆ ಮಹಾದ್ವಾರ.
ಅಂತ ಒಂದು ಮಲ್ಲಿಗೆಯ ಇಡೀ ಒಂದು ಅವಾಗ ಅರ್ಜುನ ಮತ್ತೆ ಅನುಷ್ಠಾನ ಮಾಡಿ ಅಲ್ಲೇ ಒಂದು ಎಂಥವ್ರು ಹೋಗಿಲ್ಲ ಅನ್ನಪ್ಪಲೇ ಇಲ್ಲ, ಅಲ್ಲೇ ಎಂತೆಂಥವ್ರು ಹೋಗ್ಯಾರೆ. ರಾಮಾಯಣದ ಮೂಲ ಆಧಾರ ಶ್ರೀರಾಮಚಂದ್ರ, ಆ ಮಹಾಭಾರತದೊಳಗೆ ಇರುವಂತಹ ಅರ್ಜುನ, ಭೀಮ, ನಕುಲ, ಸಹದೇವ ಮತ್ತು ಧರ್ಮರಾಜ ಇವರೆಲ್ಲರೂ ಹೋದದ ಜಾಗನೇ ಅದು. ಅವರೆಲ್ಲರೂ ಹೋಗ್ಯಾರ. ಅವತ್ತನ್ನೊಂದು ಯಾವುದೇ ಕಾರಣಕ್ಕಾಗಿ ತನ್ನ ಗದೆಯಿಂದ ಎತ್ತಿ ಹೊಡೆದಾಗ ಮೂರು ಹೋಳಾಗಿರುವಂತ ಗುಡ್ಡ ಬೆಟ್ಟ ಇವತ್ತಿಗೆ ಅದು ದೊಡ್ಡ ಕೊಳ್ಳ ಅಂತದೆ, ದೊಡ್ಡ ಕೊಳ್ಳ ಅದೆ. ಆ ಕೊಳ್ಳದೊಳಗೆ ಶಿವರಾತ್ರಿ ದಿವಸನೇ ಆರಾಧನೆ ಮಾಡುವಂತ ಒಂದು ಪವಿತ್ರವಾಗಿರುವ ಸ್ಥಾನ ಅದ. ಈಗ ಹಗಲೆಲ್ಲ ನೀರಿರಲ್ಲ, ಶಿವರಾತ್ರಿ ಮುಂದಿದ್ದ ನೀರು ನೀರು ಬರ್ತಾವೆ. ಯಾವಂಗ ಬರ್ತೋ ಹೆಂಗಿಲ್ಲೋ ಅವನ್ ಲೀಲಾ, ಅವನ್ ಲೀಲಾ. ಇಡೀ ಒಂದು ಒಂದ ದಿವಸ ಹೋಗಿ ಮಲ್ಲಯ್ಯ ನೋಡಿ ಬಂದ್ರೆ ಶ್ರೀಶೈಲ ಗೊತ್ತಾಗಲ್ಲ. ಒಂದು ನಾಲ್ಕೈದು ಒಂದು ವಾರ ಗಂಟ್ಲೆ ಇರ್ಬೇಕು ಅಲ್ಲಿದ್ದ. ಮತ್ತೆ ಏನ್ರು ಮತ್ತೆ ಕರ್ಕೊಂಡು ಹೋಗ್ಬೇಕು. ಇದು ಮನಿ ಹೊಲ ಇದ್ದೇ ಇರ್ತದೆ, ಇದು ಹಣೆ ಬರ್ದಾಗ ನಮ್ ಕರ್ಕೊಂಡು ಹೋಗ್ರಿ, ಎಲ್ಲ ಫ್ರೀ ಐತೆ. ಆಂಧ್ರದ ಫ್ರೀ ಇಲ್ಲ. ಮತ್ತೆ ಮುಂಜಾನೆ ಹೊಂಟಿರಿ ಯಾವ ನೀವು? ಹ್ಮ್ ಅಲ್ಲಿ ಫ್ರೀ ಇಲ್ಲ. ನಮ್ಮ ಕರ್ನಾಟಕ ಬ್ರಾಂಡ್ರಿ ಬಾಂಡ್ರಿವರೆಗೆ ಹೋರಿ, ಆರಾಮ್ ಅಲ್ಲಿ ಫ್ರೀ ಇರ್ರಿ. ಮುಂದೆ ಆಧಾರ್ ಕಾರ್ಡ್ ಅಲ್ಲೇ ಸಿಮ್ ಕಿಶೆದಾಗ ಇಟ್ಕೊಂಡು ಮುಂದಕ್ಕೆ ತಗೋರಿ, ಹಾಗೆ ದೂರ ಆಗಲ್ಲ. ಮಂತ್ರಾಲಯ ಮುಂದೆ ಮಂತ್ರಾಲಯ ಬರುತ್ತೆ, ಕರ್ನೂಲ್, ಆದ್ವಾನಿ, ಆದ್ವಾನಿ ಎಲ್ಲ ಒಂದು ಇಂತಿಂಥವ್ರು ಹೋಗಿಲ್ಲ, ಎಲ್ಲರೂ ಹೋಗಿ ಬಂದಿದ್ದಾರೆ. ಶಂಕರಾಚಾರ್ಯರು, ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಇವರೆಲ್ಲರೂ ಹೋಗಿರುವಂತ ಪುಣ್ಯದ ಇಡೀ ಋಷಿಮುನಿಗಳ ವಾಸಸ್ಥಾನ ಅಂತ ಬರೀತಾರವರು. ಋಷಿಮುನಿಗಳು ಅಗಸ್ತ್ಯ, ಆ ಒಳ್ಳೆ ಒಂದು ದುರ್ವಾಸ ಮುನಿ, ಇಡೀ ಎಲ್ಲಾ ಮಹಾಮುನಿಗಳು ವಾಸ ಮಾಡಿ ಅನುಷ್ಠ ಮಾಡಿ ತಪಸ್ಸನ್ನ ಆಚರಣೆ ಮಾಡಿರುವಂತ ಪುಣ್ಯದ ಶ್ರೀಗಿರಿ ಶ್ರೀಶೈಲ. ಆ ಶ್ರೀಶೈಲದ ಇಡೀ ಮಲ್ಲಿಗೆಯ ಇಳದೊಳಗ ಆ ಪುಣ್ಯಾತ್ಮನ ವರಕೃಪೆಯ ಪಡ್ಕೊಳ್ಳುವಂತ ಆ ಲಿಂಗದ ಉನ್ನತ ಪುಣ್ಯದ ಒಂದು ವೃತ್ತಾಂತ ದೊಡ್ಡದದೆ. ಆ ಲಿಂಗಕ್ಕೆ ಯಾವತ್ತು ಮಲ್ಲಿಗೆ ಅಂದ್ರೆ ಆನಂದ್. ಹೊಂಬೆಳಕಿನೊಳಗ ಚಂದ್ರನ ಆಕಾರ ಪ್ರಕಾಶಮಾನವಾಗಿ ಸದಾವಕಾಲ ಬೆಳಗುವಂತ ಪುಣ್ಯದ ಲಿಂಗಯ್ಯನೇ ಶ್ರೀ ಮಲ್ಲಿಕಾರ್ಜುನ ಅಂತ ಬರೀತ. ಅಂತ ಮಲ್ಲಯ್ಯ, ಅಂತ ಮಲ್ಲಯ್ಯ ಭ್ರಮರಾಂಬಿಕ ಪತಿ ವೇದಾಗಮನುತಿ ಗತಿಮತಿ ನೀನೇ ಮಲ್ಲಯ್ಯ, ಸುಮತಿ ಯತಿ ಸುತಿ ಭಕ್ತ ಜನ ಸ್ತುತಿ ಮುಕುತಿದಾತನೇ ಮಲ್ಲಯ್ಯ, ಮುಕುತಿದಾತನೇ ಮಲ್ಲಯ್ಯ. ನಮ ಪಾರ್ವತಿ ವಲ್ಲಭ ಶಂಕರ ಶ್ರೀಗಿರಿ ಮಲ್ಲಯ್ಯ, ಶ್ರೀಗಿರಿ ಮಲ್ಲಯ್ಯ, ಪರ್ವತ ಮಲ್ಲಯ್ಯ, ಮಹಾಂತ ಮಲ್ಲಯ್ಯ, ಆ ಉಗೇ ಉಗೇ ಮಲ್ಲಯ್ಯ, ಎಲ್ಲ ಒಂದು ಮಲ್ಲಯ್ಯ ಅಲ್ಲ. ಚನ್ನ ಮಲ್ಲಯ್ಯ ಅಂದ್ರು ಅವನೇ, ಶ್ರೀಗಿರಿ ಮಲ್ಲಯ್ಯ ಅಂದ್ರು ಅವನೇ, ಪರ್ವತ ಮಲ್ಲಯ್ಯ ಅಂದ್ರು ಅವನೇ, ಎಲ್ಲ ಮಲ್ಲಯ್ಯನೂ ಅವನೇ. ಆ ಮಲ್ಲಯ್ಯನ ಸ್ಥಾನ ಎಷ್ಟು ಅನಾದಿ ಕಾಲದ್ದು ಅಂದ್ರೆ ಅದೇ ಮಲ್ಲಯ್ಯನ ಜಾಗಕ್ಕ ಕದಳಿಯವನ, ಆ ಕದಳಿಯ ವನಕ್ಕ ಎನ್ನ ಚನ್ನ ಮಲ್ಲಿಕಾರ್ಜುನನೇ ನನ್ನ ಪತಿ, ಚನ್ನ ಮಲ್ಲಿಕಾರ್ಜುನೇ ನನ್ನ ಆತ್ಮರಕ್ಷಕ, ಚನ್ನ ಮಲ್ಲಿಕಾರ್ಜುನೇ ನನ್ನ ಉಸಿರು ಅಂತ ಇಡೀ ತನ್ನ ಜೀವವನ್ನ ಆತನಾಗಿ ಮುಡುಪಾಗಿಟ್ಟಿರುವಂತ ವೈರಾಗ್ಯದ ನಿಧಿ ಅಕ್ಕ ಮಹಾದೇವಿ ನೆಲೆಸಿದ ಒಂದು ಗುಹೆ, ನೆಲೆಸಿದ ಒಂದು ಇಡೀ ಒಂದು ಬನ ಅಂದ್ರೆ ಕದಳಿಯ ವನ, ಕದಳಿಯ ಬನ. ಆ ಬನದೊಳಗೆ ಬೆಳಗುವಂತ ತಾಯಿ ಇಡೀ ಒಂದು ಶ್ರೀಶೈಲ.